ನಿಮ್ಮ ಹೆಸರು?
ಸಿಕ್ಕಿದ ನಮ್ಮ ಪುಣ್ಯ. ಲಿಂಗಪ್ಪ ಸಾಗರ್ ಅಂತ ಮಾಡ್ಕೊಳ್ಳಿ.
ಹ್ಞೂ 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 ಹೇಳಿ, ಶಾಬರಿ ದೀಕ್ಷೆ ತೊಗೊಂಡ್ರಿ, ನಿಮ್ಮ ಅನುಭವ ಏನಾಯಿತು?
ಹೌದು, ಎಲ್ಲರೂ ಮುಂದೆ ಪ್ರತಿಯೊಂದು ಗುರುಗಳಿಂದ ನಾನು ಪಡ್ಕೊಂಡು ಮುಂದೆ ಎಲ್ಲ ಒಳ್ಳೇದು ಮಾಡಬೇಕು ಜನರಿಗೆ ಅಂತಕ್ಕಂಥ ಒಂದು ವಿಚಾರಗಳು, ಮತ್ತು ನಿಮ್ಮಿಂದ ಪ್ರತಿಯೊಂದು ಒಳ್ಳೇದಾಗತ್ತೆ ಅಂತಕ್ಕಂಥ ವಿಚಾರಗಳು ನನಗೆ ಸಂಪೂರ್ಣ ಈ ಕ್ಷಣದಿಂದ ಕಂಡು ಬರ್ತಾ ಇದೆ. ಪ್ರತಿಯೊಂದು ನಿಮ್ಮಂಥ ಗುರುಗಳು ಸಿಕ್ಕಿರೋದು ನನ್ನ ಪುಣ್ಯ, ಏಳೇಳು ಜನಗೂ ಪುಣ್ಯ ಅಷ್ಟೊಂದು ಹೇಳ್ಬೋದು ಗುರುಗಳೇ. ಎಲ್ಲವೂ ನಾವು ನಂಬಿಕೆ ಇಟ್ಟು ನಡೆಸಿದಾಗ ಎಲ್ಲವೂ ನಮ್ಮಂತೆ ನೀವು ಅನುಗ್ರಹಿಸಿಕೊಡ್ತೀರಿ ಅನ್ನೋದು ಇದು ಶತಸಿದ್ಧ. ನಂಬಿಕೆ ಬೇಕು, ಭಕ್ತಿ ಬೇಕು. ಗುರುಗಳ ಮೇಲೆ ನಂಬಿಕೆ, ಪ್ರೀತಿ ಅತ್ಯಂತ ಮುಖ್ಯ.
ಇಲ್ಲಿ ಕೂತ ಹೆಂಗೆ ಅನಿಸ್ತು ನಿಮಗೆ?
ಕೂತಾಗ ನನ್ನ ಒಂದು ವಿಚಾರನೇ ಎಲ್ಲ ಒಂದು ರೀತಿ ಬೆಳಕಿನ ರೀತಿಯಲ್ಲಿ ಪ್ರಜ್ವಲವಾಗಿ, ಅದು ವರ್ಣನೆ ಮಾಡೋಕ್ಕಾಗೋದಿಲ್ಲ, ಒಂದು ರೀತಿ ಬೆಳಕು ಪ್ರವೇಶ ಆದಂಗೆ ಆಗ್ತಾ ಇತ್ತು ಆ ವಿಚಾರದಲ್ಲಿ.
ಹ್ಞೂ
ಬೆಳಕು ಪ್ರವೇಶ ಆಗಿದೆ, ಚೈತನ್ಯ ಶಕ್ತಿ.
ಒಂದು ಯಾವುದೋ ಶಕ್ತಿ ಒಳಗಡೆ ಪ್ರವೇಶ ಆಗಿದೆ,
ಹೌದೌದು, ಒಳಗಡೆ ಆ ವಿಶ್ವಶಕ್ತಿ ಒಳಗಡೆ ಪ್ರವೇಶ ಆಗಿದೆ. ಆ ಚೈತನ್ಯ ಶಕ್ತಿ ನನ್ನ ಒಳಗಡೆ ಸೇರಿದೆ, ಅದು ಗುರು ಮುಖೇನವಾಗಿ ಸೇರಿದೆ.
ಆನಂದ ಅನ್ನಿಸ್ತದ.
ಆನಂದ ಸಂಪೂರ್ಣ, ಮನಸ್ಸು ಹಗುರಾಗಿದೆ, ಅಥವಾ ಯಾವುದೇ ಮನಸ್ಸಿನ ದುಗುಡ ಇಲ್ಲ. ಎಲ್ಲ ಇನ್ನು ಮುಂದೆ ನಡೀತಕ್ಕಂಥದ್ದು ಗುರುಗಳ ಅನುಗ್ರಹ, ವಿಶ್ವಶಕ್ತಿಯ ಅನುಗ್ರಹ, ಅದ್ರ ಮೇಲೆ ನಮ್ಮ ಜೀವನ.
ಏನು ಮಾಡ್ತೀರಾ ನಿಂಗಪ್ಪ ಅಲ್ಲಿ?
ನಾನು ಗುರೂಜಿ ದೇವರು ಬರುತ್ತೆ, ಆದರೆ ಭಕ್ತರು ಬರ್ತಾ ಇಲ್ಲ ಗುರೂಜಿ. ಕೆಲವು ಸಮಸ್ಯೆಗಳನ್ನೆಲ್ಲ ಬೇರೆ ಕಡೆ ಹೋಗಿ ನಾನು ಪರಿಹಾರ ಮಾಡ್ತೀನಿ,
ಅದು ಪರಿಹಾರ ಆಗುತ್ತೆ. ಹಾಂ, ಹ್ಞೂ ಹ್ಞೂ ಹ್ಞೂ
ಪರಿಹಾರ ಹೋಗಿ ಮಾಡ್ತೀನಿ ನಾನು, ಕೂತಲ್ಲಿ ಮಾಡೋಕ್ಕಾಗೋದಿಲ್ಲ. ಕೆಲವರು ಭಕ್ತರ ಮನೆಗೆ ಹೋಗಿ ಭಯಂಕರ ಸಮಸ್ಯೆಗಳಿರ್ತವೆ ಕೆಲವರಿಗೆ, ಹೋಗಿ ಅದನ್ನೆಲ್ಲವನ್ನು ಸರಿಪಡಿಸ್ತೀನಿ.
ಹ್ಞೂ
ಎಲ್ಲ ಅಮ್ಮನವರ ಅನುಗ್ರಹ, ಮತ್ತು ನಮ್ದೇನೂ ಇಲ್ಲ.
ಇನ್ಮೇಲೆ ಈ ಶಕ್ತಿಯನ್ನು ಬಳಸಿಕೊಂಡು ಇನ್ನಷ್ಟು ಯಶಸ್ವಿಯಾಗಿ ನಾಲ್ಕು ಜನಕ್ಕೆ ನಿಮ್ಮಿಂದ ಸಹಾಯ ಆಗುತ್ತೆ ಖಂಡಿತವಾಗಿಯೂ.
ಹಾಂ ಹ್ಞೂ ಹೌದು, ಮಾಡಲೇಬೇಕು ಅಂತಲೇ ನನ್ನ ಗುರಿ ಗುರುಗಳೇ. ನನ್ನ ಒಂದು ಸ್ವಾರ್ಥಕ್ಕಲ್ಲ, ಜನರಿಗೆ ನನ್ನಿಂದ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ ಗುರುಗಳೇ.
ಕರೆಕ್ಟ್, ಸರಿ ಸರಿ. ಹ್ಞೂ ನಾನು ನಿಮ್ಮನ್ನು ಗಮನಿಸ್ತಾ ಇದ್ದೆ, ಯಾವುದೋ ಲೋಕದೊಳಗೆ ವಿಹರಿಸ್ತಾ ಇದ್ದಂತೆ ಅನ್ನಿಸ್ತು.
ಹೌದು ಹೌದು ಗುರುಗಳೇ, ಖಂಡಿತವಾಗಿಯೂ ಹೌದು ಗುರುಗಳೇ,
ಹ್ಞೂ ಹ್ಞೂ ನೀವು ಸ್ವಲ್ಪ ಅರೆಪ್ರಜ್ಞಾವಸ್ಥೆಯೊಳಗಿದ್ದೀರಿ.
ಹೌದು ಹೌದು.
ಹ್ಞೂ
ಹ್ಞೂ ನನ್ನ ಹಿಡಿತದೆ
ಹೀಗೆ ಕೂಡ್ಬೇಕು ಅನಿಸ್ತಿತ್ತಲ್ಲ,
ಗುರುಜಿ.
ಹಾಗೆ ಕೂಡ್ಬೇಕು ಅನಿಸಿತ್ತಲ್ಲ.
ಹಾ, ಹಾಗೆ ಕೂರ್ಬೇಕು ಅನ್ನಿಸ್ತಾ ಇತ್ತು, ಹಾಗೆ ಕೂರ್ಬೇಕು ಅನ್ನಿಸ್ತಾ ಇತ್ತು ಆಯ್ತಾ.
ಹ್ಞೂ
ಒಂದು ಕ್ಷಣ ಎಲ್ಲವನ್ನೂ ನಾನು ಮರ್ತಿದ್ದೆ, ಅದು ಯಾವುದೋ ಒಂದು ಲೋಕದಲ್ಲಿ ಸಂಚಾರ ಮಾಡ್ದಂಗಿತ್ತು.
ಆತ್ಮ ಸಂಚಾರ ಕೆಲವೊಂದು ಹೇಳ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಒಂದು ಅನುಭೂತಿ ವಿಚಾರಗಳು.
ಯಾಕೆ ಇನ್ನೂ ಇದಕ್ಕಿಂತ ಸಾಕಷ್ಟು ಆಗಿದೆ ನಿಮಗೆ, ಬಟ್ ಕೆಲವೊಂದು ವಿಚಾರ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಹೌದಲ್ರಿ?
ಹೌದು, ಗೊತ್ತಾಗೋದಿಲ್ಲ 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 ಗುರುಜಿ, ಆಗಿದೆ.
ಹ್ಞೂ. ಬಟ್ ನಾನು ಕಂಡುಕೊಂಡಂತೆ ನೀವು ಅಲ್ಫಾ ಸಿದ್ರು ಹೋಗಿದ್ರಿ, ಅಲ್ಫಾ ಅಂತೀವಿ ನಾವು, ಅಲ್ಫಾ ಸಿದ್ರು ಹೋಗಿದ್ರಿ, ಆನಂದದಲ್ಲಿ ತೇಲಾಡ್ತಾ ಇದ್ರಿ,
ಹ್ಞೂ ಹಾಂ, ಆನಂದದಲ್ಲಿ ತೇಲಾಡ್ತಿರ್ತಕ್ಕಂಥ ವಿಚಾರಗಳು. ಹೌದು ಗುರುಜಿ, ಹೌದು ಹೌದು, ಆನಂದದಲ್ಲಿ ಬರಲಿಲ್ಲ, ಅದರಲ್ಲೇ ಮೈ ಮರೆತು ಹೋಗಿದೆ.
ಹೌದಲ್ಲ? ನಾನು ಗಮನಿಸ್ತಾ ಇದ್ದೆ ನಿಮಗೆ, ಬೇಗ ಈ ಲೋಕಕ್ಕೆ ಬರಲಿಲ್ಲ ನೀವು. ಹಾಂ,
ಆ ನಂತರದಲ್ಲೇ ಸ್ವ ಇಚ್ಛೆ ಬಂದಂಗಾಯಿತು. ಅಲ್ಲಿವರೆಗೂ ಸ್ವತಃ ನನ್ನ ಮೇಲೆ ನನ್ನ ಒಂದು ಹಿಡಿತದಿಂದಲೇ ತಪ್ಪಿ ಹೋಗಿತ್ತು.
ಹೌದು.
ಆ ವಿಶ್ವಶಕ್ತಿ ವಿಚಾರದಲ್ಲಿ ನಾನು ಅದರ ಹಿಡಿತದಲ್ಲಿದ್ದೆ ಬಿಟ್ಟರೆ ಅದರ ಹಿಡಿತಕ್ಕೆ ಹೋಗ್ಬಿಟ್ಟಿದ್ದೆ ನಾನು ಅಷ್ಟೇ. ಕಣ್ಣು ಬಿಟ್ಟು ಎಷ್ಟೋ ಹೊತ್ತಿನ ಮೇಲೆ ಸ್ಥಿತಪ್ರಜ್ಞೆಗೆ ನಾನು ಬಂದಿದ್ದೀನಿ.
ಈಗ ನೀವು ಕೂಡ ಈ ಗುಂಪು ಏನದಲ್ಲ, ಯೂಟ್ಯೂಬ್ ಸಾಧಕರು ಶಾಬರಿ ದೀಕ್ಷೆ ಯಾರು ತೊಗೊಂಡಾರ ಅವ್ರಿಗೆ ಅಷ್ಟ ಇದು ಗುಂಪಿದೆ.
ಹಾಂ,
ಈ ಗುಂಪಿನ ಶಾಬರಿ ಸದಸ್ಯರಿಗೆ ಏನು ಹೇಳಬೇಕಂತ ಬಯಸ್ತೀರಿ ನೀವು, ನಿಮ್ಮ ಅನುಭವ ತಗೊಂಡು?
ಅವರೇ ಅವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇಂಥ ಗುರುಗಳು ಈಗ ಎಷ್ಟು ಜನ ಗುರು ದೀಕ್ಷೆ ಅಂತ ತಗೊಂಡಿದ್ದಾರೋ ಅದು ಏಳೇಳು ಜನ್ಮದ ಪುಣ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಗುರುಗಳೇ. ಯಾಕೆಂದರೆ ಅಷ್ಟು ಸುಲಭ ಅಲ್ಲ, ಮನುಷ್ಯ ಜನ್ಮದಲ್ಲಿ ಒಬ್ಬರು ಗುರುಗಳು ಸಿಕ್ಕಿ ಒಂದು ದೀಕ್ಷೆಯನ್ನು ಕೊಡೋದು, ನಾವು ತಗೊಳ್ಳೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಇದು ಯಾವುದೋ ಏಳೇಳು ಜನ್ಮದ ಒಂದು ಅನುಬಂಧ. ಇಂಥ ಗುರುಗಳು ಸಿಗೋದು, ನಾವು ದೀಕ್ಷೆಯನ್ನು ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಎಲ್ಲವೂ ಗುರು ಮುಖೇನ ತಗೊಂಡಾಗ ಎಲ್ಲದೂ ಸಿದ್ಧಿ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗುರು ಇಲ್ಲದೆ ಯಾವುದೂ ಸಿದ್ಧಿ ಆಗೋದಿಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವು ಬ್ರಹ್ಮ ವಿಷ್ಣು ಮಹೇಶ್ವರ ಸಮಾನವಾಗಿ ನಾವು ನೋಡಬೇಕು. ಬ್ರಹ್ಮ ವಿಷ್ಣು ಮಹೇಶ್ವರನೇ ಗುರುಗಳು. ಎಲ್ಲ ಜ್ಞಾನವನ್ನು ಇದ್ದವರೇ ಗುರುಗಳು. ನಿಮಗೆ ಆ ಜ್ಞಾನ ಎಲ್ಲ ಇದೆ, ಪ್ರತಿಯೊಂದನ್ನು ನೀವು ಅನುಭವಿಸಿದಿರಿ, ನಮಗೂ ಅನುಭವಿಸ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ.
ಒಳ್ಳೆಯದಲ್ಲ,
ಖಂಡಿತ ಗುರು.
ಆಯ್ತಲ್ಲ?
ಹೌದು.
ಮತ್ತು ಇನ್ನೂ ಏನಾದರೂ ಹೇಳೋದಿದೆ?
ಇಲ್ಲ ಇಲ್ಲ, ನಿಮ್ಮ ಆಶೀರ್ವಾದ ಗುರುಗಳು.
ಓಕೆ, ಶ್ರೀ ಗುರುದೇವ್.